ನಮಸ್ಕಾರ ವೀಕ್ಷಕರೇ, Bhavasinchana YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತೇನೊಂದು ವಿಶೇಷ ಅಂತಂದರೆ, ನಮ್ಮ ಕುಣಿಗಲ್ನ ಕುವೆಂಪು ನಗರದಲ್ಲಿರೋ ಶ್ರೀ ಮಾತಾ ವಿದ್ಯಾನಿಕೇತನ ಅನ್ನೋ ಸ್ಕೂಲ್ ಹತ್ರ ಬಂದಿದ್ದೀವಿ. ಅದು ಸಾವಿರದ ಒಂಬೈನೂರ ಎಂಬತ್ತೇಳನೇ ಇಸ್ವಿನಲ್ಲಿ ಪ್ರಾರಂಭ ಆಯಿತು. ಮತ್ತು ವಿಶೇಷ ಏನು ಅಂತಂದರೆ, ನಮ್ಮ ಕುಣಿಗಲ್ ತಾಲೂಕಿಗೆ ಪ್ರಪ್ರಥಮವಾಗಿ ಇಂಗ್ಲೀಷ್ ಮೀಡಿಯಂನ ತಂದಂಥ ಸಂಸ್ಥೆ ಇದು. ಇವತ್ತು ಆ ಸಂಸ್ಥೆಯಲ್ಲಿ ಇನ್ನೊಂದು ವಿಶೇಷ ಅಂದರೆ, ಏಳನೇ ತರಗತಿವರೆಗೂ ಇತ್ತು. ಇವತ್ತು ಏಳನೇ ತರಗತಿಯಿಂದ ಎಂಟನೇ ತರಗತಿ ಪ್ರಾರಂಭ ಮಾಡ್ತಾ ಇದ್ದಾರೆ ಈ ವರ್ಷದಿಂದ. ಬನ್ನಿ ವೀಕ್ಷಕರೇ, ಈ ಶಾಲೆ ಬಗ್ಗೆ ತಿಳ್ಕೊಳ್ಳೋಣ, ಯಾವ ರೀತಿ ಇದೆ ಅದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಈ ಸಂಸ್ಥೆಯ ಒಂದು ಬೃಹತ್ತಾದ ಸಂಸ್ಥೆ ಬೆಳೆದಿದೆ. ವೇಣು ಇದ್ದಾರೆ ಸಂಸ್ಥೆ ಮುಖ್ಯಸ್ಥರು. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಅವರು ಇದ್ರ ಬಗ್ಗೆ ತಿಳ್ಕೊಳ್ಳೋಣ, ಹೆಚ್ಚಿನ ಮಾಹಿತಿ ನಮ್ಮ ಸ್ಟೂಡೆಂಟ್ಗೆ ಸಿಗಲಿ ಅಂತ ನಾವು ಈ ಈ ಸ್ಕೂಲ್ ಹತ್ರ ಬಂದಿದ್ದೀವಿ. ಬನ್ನಿ ವೀಕ್ಷಕರೇ, ನೋಡೋಣ.
ಸರ್ ನಮಸ್ಕಾರ. ನಿಮ್ಮ ಶಾಲೆ ಎಂಟನೇ ತರಗತಿ ಪ್ರಾರಂಭ ಮಾಡ್ತೀರಾ ಅಂತ ಗೊತ್ತಾಯಿತು, ಅದ್ರ ಬಗ್ಗೆ ಕೇಳೋಣ ಅಂತ ಬಂದಿದ್ದೀವಿ ಸರ್. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಸ್ಕೂಲು ಇವತ್ತು ತುಂಬ ಹೆಮ್ಮರವಾಗಿ ಬೆಳೆದಿದೆ.
ಹೌದು ಸರ್.
ಮತ್ತು ಸುಮಾರು ವಿಶೇಷತೆ ಇದೆ ನಿಮ್ಮ ಶಾಲೆ ಬಗ್ಗೆ. ಇದು ಯಾವಾಗ ಸ್ಥಾಪನೆ ಆಯಿತು ಸರ್?
ಸರ್, ಇದು ಕುಣಿಗಲ್ ತಾಲೂಕದ ಪ್ರಥಮ ಆಂಗ್ಲ ಮಾಧ್ಯಮ ಶಾಲೆ.
ಹೌದು.
ನೈನ್ಟೀನ್ ಏಯ್ಟಿ ಸೆವೆನ್ ಸ್ಥಾಪನೆ ಆಗಿದ್ದು, ಅವಾಗಿಂದ ಸತತವಾಗಿ ಉತ್ತಮ ಶಿಕ್ಷಣ ಕೊಟ್ಕೊಂಡು ಬಂದಿದೆ. ನಾವು ಎರಡು ಸಾವಿರದಲ್ಲಿ ನಾವು ಮ್ಯಾನೇಜ್ಮೆಂಟ್ ಚೇಂಜ್ ಮಾಡಿಕೊಂಡು, ಮೊದಲು ತುಮಕೂರಿಂದ ಮ್ಯಾನೇಜ್ಮೆಂಟ್ ಮಾಡ್ತಾಯಿದ್ರು.
ಹ್ಞೂ
ಬಟ್ ಅವಾಗ ಮಕ್ ಬೇರೆ ಬೇರೆ ಕಾರಣಕ್ಕೆ ಮಕ್ಕಳ ಸಂಖ್ಯೆ ತುಂಬ ಕಡಿಮೆ ಆಗಿದೆ, ನಡ್ಸೋಕ್ಕಾಗಲ್ಲ ಅಂದಾಗ ನಾವು ಜವಾಬ್ದಾರಿ ತಗೊಂಡಾಗ ಬರೀ ನೂರಿಪ್ಪತ್ತು ಮಕ್ಕಳಿದ್ರು.
ಏನು ಯಾವಾಗ ಸ್ಟಾರ್ಟ್ ಮಾಡಿದಾಗ ಎಲ್ ಕೆ ಜಿನ ಬಿ
ಇಲ್ಲ, ಎಲ್ ಕೆ ಜಿಯಿಂದ ಸ್ಟಾರ್ಟ್ ಮಾಡಿದಾಗ ನಾವು ತಗೊಂಡೆ ಟೂ ತೌಸಂಡಲ್ಲಿ, ಅಲ್ಲಿವರೆಗೂ ಸೆವೆಂತ್ ನಡೀತಾ ಇತ್ತು.
ಹ್ಞೂ
ಅದನ್ನೇ ನಾವು ಮುಂದುವರ್ಸ್ಕೊಂಡು ಬಂದು ತಗೊಂಡು ಎರಡು ವರ್ಷದಲ್ಲೇ ನಮ್ಮದು ಐನೂರ ಐವತ್ತು ಸ್ಟ್ರೆಂತ್ ಆಯಿತು ಆಯಿತು ಅವಾಗ ರಿಸಲ್ಟ್ಸು ಅಷ್ಟೇ ಸರ್.
ಮತ್ತು ರಿಸಲ್ಟ್ಸ್ ರಿಸಲ್ಟ್ಸ್ ಎಲ್ಲ ಯಾವ ರೀತಿ?
ಈಗ ನಮ್ಮದು ಸೆವೆಂತ್ ಔಟ್ಪುಟ್ ಮಕ್ಕಳಿಗೆ ತುಂಬ ಡಿಮ್ಯಾಂಡ್ ಇದೆ.
ಹ್ಞೂ
ತುಂಬ ಅಂತಂತಂದರೆ ಈವನ್ ಇಂಟರ್ನ್ಯಾಷನಲ್ ಶಾಲೆಗಳು ಅಂತ ಹೇಳ್ತಾ ಇರೋರು ಯಾರಿದ್ದಾರೆ ಎಲ್ಲರೂ ಕೂಡ ನಮ್ಮಲ್ಲಿ ಬಂದು ಸರ್ ನಮ್ಮ ಶಾಲೆಗೆ ನಿಮ್ಮ ಮಕ್ಕಳು ಕಳಿಸ್ಕೊಡಿ ಅಂತಾರೆ. ಆನ್ the record ಬೇಕಾದ್ರೆ ಚೆಕ್ ಮಾಡಿಕೊಂಡ್ರು ಈ ತಾಲೂಕಿನ ಪ್ರತಿಯೊಂದು ಪ್ರೌಢಶಾಲೆ ಮತ್ತು ಪಿ ಯು ಸಿಲಿ ನಮ್ಮ ಶಾಲೆ ಮಕ್ಕಳೇ ಟಾಪಲ್ಲಿ ಟಾಪ್ ಟೆನ್ ತಗೊಂಡಾಗ ಮಿನಿಮಮ್ ನಾಲ್ಕು ಐದು ಮಕ್ಕಳು ನಮ್ಮಲ್ಲಿರ್ತಾರೆ. ಈವನ್ ಮಹಾತ್ಮ ಗಾಂಧಿ ಸರ್ಕಾರಿ ಶಾಲೆಗೆ ಹೋಗಿ ಸತತವಾಗಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿರುವಂಥ ಮಕ್ಕಳುಗಳು ನಮ್ಮ ಶಾಲೆಯಿಂದ ಹೋಗಿರೋ ಮಕ್ಕಳು ಅಂತ ತಿಳಿಸೋಕೆ ಹೆಮ್ಮೆ ಆಗುತ್ತೆ ಸರ್.
ಒಬ್ಬ ಹಂಡ್ರೆಡ್ ಪರ್ಸೆಂಟ್ ತಗೊಂಡು ಹುಡುಗ ಕೂಡ ಇಲ್ಲಿ ಓದಿದ್ದ ಅಂತ ಗೊತ್ತಾಯ್ತು
ಹೌದು ಸರ್, ಹೌದು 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 ಕೊತ್ಕೆರೆಯಿಂದ ಬರ್ತಾ ಇದ್ದ ಮಗು. ಹಾಗೇನೆ ತಿಪ್ಸಂದ್ರ ಪಕ್ಕ ಒಂದು ಹಳ್ಳಿ ಇದು, ತುಂಬ ರೂರಲ್ ಏರಿಯಾ, ಅಲ್ಲಿಂದ ಬರ್ತಾ ಇದ್ದ ಮಗುನು ಜಿಲ್ಲೆಗೆ ಪ್ರಥಮ ಬಂದಿದೆ. ಇವನ್ ಪಿ ಯು ಸಿಲೂ ಪ್ರಥಮ ಸ್ಥಾನ ತಗೊಂಡಿದ್ದಾನೆ.
ಸರ್. ಮತ್ತು ನಿಮ್ಮ ಶಾಲೆಗೆ ಸ್ಟೂಡೆಂಟ್ಸು ಎಲ್ಲೆಲ್ಲಿಂದ ಬರ್ತಾರೆ? ಟೌನ್ ಮಾತ್ರನಾ ಇಲ್ಲ ಹಳ್ಳಿ ಕಡೆಯಿಂದ ಬರ್ತಾರಾ? ಈಗ ಹಳ್ಳಿಯಿಂದ ಬರೋರಿಗೆ ಏನು ಫೆಸಿಲಿಟೀಸ್ ಸಿಕ್ ಮಾಡಿದ್ದೀರಾ?
ಟೌನ್ ವಿದ್ಯಾರ್ಥಿಗಳ ಜೊತೆಗೆ ಹಳ್ಳಿಗಳು, ಗ್ರಾಮಾಂತರದಿಂದ ತುಂಬ ಮಕ್ಕಳು ಬರ್ತಾ ಇದ್ದಾರೆ ಸರ್. ಆ ಮಕ್ಕಳಿಗೋಸ್ಕರನೇ ವಾಹನ ಫೆಸಿಲಿಟಿ ಕೂಡ ನಾವು ಮಾಡಿದ್ದೀವಿ. ಅದು ಹೆಮ್ಮೆ ಅಂತಂದರೆ ಕುಣಿಗಲ್ ಶಾಲಾ ವಾಹನ ಅಂತ ನಾವು ಪ್ರಾರಂಭ ಮಾಡಿದ್ದು ನಮ್ಮ ಶಾಲೆನೇ ಫಸ್ಟ್. ಟೂ ತೌಸಂಡ್ ಫೋರಲ್ಲಿ ನಾವು ವಾಹನ ಸೌಲಭ್ಯ ವ್ಯವಸ್ಥೆ ಮಾಡಿದ್ವು. ಆಗಿಂದನೂ ಹಳ್ಳಿಗಳ ಕಡೆಯಿಂದ ಬರ್ತಿದ್ದಾರೆ. ಅತಿ ಕಡಿಮೆ ವೆಚ್ಚದಲ್ಲಿ. ಈಗ ತಾಲೂಕಿನ ಯಾವುದೇ ಶಾಲೆಗೆ ವ್ಯಾನ್ ಫೀಸ್ ಲೆಕ್ಕ ಹಾಕಿದ್ರೆ ನಮ್ಮದೇ ತುಂಬ ಕಡಿಮೆ ಇದೆ. ಹಾಗಾಗಿ ಪೋಷಕರ ನಮ್ಮ ಮೇಲೆ ತುಂಬ ಒಲವಿಂದ ಕಳಿಸ್ಕೊಡ್ತಾ ಇದ್ದಾರೆ, ಸೇಫ್ಟಿಯಿಂದ ಕರ್ಕೊಂಡ್ಬರ್ತಾ ಇದ್ದಾರೆ. ನಮ್ಮ ಸೀನಿಯರ್ ಡ್ರೈವರ್ಸ್ ಇಟ್ಕೊಂಡಿದ್ದೀವಿ, ಈಗ ವಾಹನಕ್ಕೆ ಆಯಾಗಳು ಇಟ್ಕೊಂಡಿದ್ದೀವಿ. ಇಲ್ಲಿ ಶಾಲೆ ಹತ್ರನೂ ಅಷ್ಟೇ ತುಂಬ ಸುರಕ್ಷಿತವಾಗಿರೋದ್ರಿಂದ ಮ ಪೇರೆಂಟ್ಸ್ ತುಂಬ ಇಷ್ಟಪಟ್ಟು ನಮ್ಮ ಶಾಲೆಗೆ ಕಳಿಸ್ತಾ ಇದ್ದಾರೆ ಸರ್.
ಮತ್ತು ನಿಮ್ಮ ಶಾಲೆಯಲ್ಲಿ ಶಿಕ್ಷಕರು ಶಿಕ್ಷಕಿಯರು ಏನಿದೆ ಸ್ಟ್ರೆಂತ್ ಇದೆ ಮತ್ತು ಅವ್ರ ಕ್ವಾಲಿಫಿಕೇಷನ್ ಏನು, ಅವರ ಟೀಚಿಂಗ್ ಲೆವೆಲ್ ಯಾವ ರೀತಿ ಇದೆ ಸರ್?
ಸರ್, ನಮ್ಮ ಶಾಲೆಯಲ್ಲಿ ಒಟ್ಟು ಟೀಚಿಂಗು ಮತ್ತು ನಾನ್ ಟೀಚಿಂಗ್ ಸೇರಿಸಿ ಒಟ್ಟು ಮೂವತ್ತೆರಡು ಜನ ಇದ್ದಾರೆ ಸರ್. ಅದರಲ್ಲಿ ಟೀಚಿಂಗ್ ಸ್ಟಾಫ್ ಅಂತ ಹದಿನಾರು ಜನ ಇದ್ದಾರೆ. ನಮ್ಮಲ್ಲಿ ಮಿನಿಮಮ್ ಅಂತಂದರೆ B S C B Ed ಅಂದರೆ ಗ್ರಾಜುಯೇಷನ್ ಮಾಡಿ ಟ್ರೈನಡ್ ಹ್ಯಾಂಡೇ ಇರೋದು. ಲೋಯರ್ ಕ್ಲಾಸ್ಗೆ ಎನ್ ಟಿ ಸಿ ಟ್ರೈನಿಂಗ್ ಆರೋ ಟೀಚರ್ಸ್ ಇದ್ದಾರೆ. ಜೊತೆಗೆ ಆಯಾಗಳಿದ್ದಾರೆ, ಐದು ಜನ ಆಯಾಗಳಿದ್ದಾರೆ, ನಾಲ್ಕು ಜನ ಡ್ರೈವರ್ಸ್ ಇದ್ದಾರೆ, ಜೊತೆಗೆ ಅವ್ರಿಗೆ ಅಸಿಸ್ಟೆಂಟ್ಸ್ ಇದ್ದಾರೆ. ಟೋಟಲ್ ನಮ್ಮ ಸಿಬ್ಬಂದಿ ವರ್ಗ ಮೂವತ್ತೆರಡು ಜನ ಇದ್ದಾರೆ ಸರ್.
ಟೋಟಲ್
ಹ್ಞೂ ನಮ್ಮ ಟೀಚರ್ಸ್ ಎಲ್ಲನೂ ಅಷ್ಟೇ. ನಮ್ಮ ಟೀಚರ್ಸ್ಗೆ ತಾಲೂಕು ಮಟ್ಟದಲ್ಲಿ ಐದು ಜನಕ್ಕೆ ಉತ್ತಮ ಶಿಕ್ಷಕಿಯಾಗಿ ಸೆಲೆಕ್ಟ್ ಆಗಿದ್ದಾರೆ ಮತ್ತು ಮೂರು ಜನ ಸತತವಾಗಿ ಜಿಲ್ಲಾ ಉತ್ತಮ ಜಿಲ್ಲಾ ಶಿಕ್ಷಕರ ಇದಕ್ಕೆ ಆಯ್ಕೆ ಆಗಿದ್ದಾರೆ ಸರ್. ಅದು ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ.
ನಿಮ್ಮ ಶಾಲೆಗೂ ಪ್ರಶಸ್ತಿ ಬಂದಿದೆ.
ಖಂಡಿತ ಸರ್, ನಮ್ಮ ಶಾಲೆಗೂ ಬಂದಿದೆ. ಜೊತೆಗೆ ಕಳೆದ ವರ್ಷ ರುಪ್ಸಾ ಅಂತಂದರೆ ರಿಜಿಸ್ಟರ್ಡ್ ಅನ್ಏಡೆಡ್ ಸ್ಕೂಲ್ ಮ್ಯಾನೇಜ್ಮೆಂಟ್ ವತಿಯಿಂದ ರಾಜ್ಯಾದ್ಯಂತ ಸೆಲೆಕ್ಟ್ ಮಾಡಿ ನಮ್ಮ ಮ್ಯಾನೇಜ್ಮೆಂಟ್ಗೆ ಉತ್ತಮ ಮ್ಯಾನೇಜ್ಮೆಂಟ್ ಅಂತ ಹೇಳಿ ಮತ್ತು ನನಗೆ ಶಿಕ್ಷಣ ಭೀಷ್ಮ ಅಂತ ಹೇಳಿ ರಾಜ್ಯದಲ್ಲಿ ಹದಿನಾರು ಜನ ಸೆಲೆಕ್ಟ್ ಮಾಡಿದರು. ಅದ್ರಲ್ಲಿ ನನ್ನ ಒಬ್ಬ ಸೆಲೆಕ್ಟ್ ಮಾಡಿ ಅವಾರ್ಡ್ ಕೊಟ್ಟಿದ್ದಾರೆ ಸರ್.
ಮತ್ತು ನಿಮ್ಮ ಶಾಲೆ ಸರ್ಕಾರದಿಂದ ಮಾನ್ಯತೆ ಪಡೆದಿದೆಯಾ ಸರ್?
ಸರ್, ಸರ್ಕಾರದ ಮಾನ್ಯತೆ ಪಡೆದಿದೆ. ಪ್ಯೂರ್ಲಿ ಇದು ನಮ್ಮದು ಸ್ಟೇಟ್ ಸಿಲೆಬಸ್, ಅಂದರೆ ರಾಜ್ಯ ಪಠ್ಯಕ್ರಮ ನಮ್ಮದು ಇಂಗ್ಲೀಷ್ ಮೀಡಿಯಂ ಆಗಿ ಅನುಮತಿ ಪಡೆದಿದೆ, ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದಿದೆ ಸರ್.
ಮತ್ತು ನೀವು ನೆಕ್ಸ್ಟ್ ಎಂಟನೇ ಕ್ಲಾಸು ಈ ವರ್ಷದಿಂದ ಸ್ಟಾರ್ಟ್ ಮಾಡಿ ಮಾಡ್ತಾ ಇದ್ದೀರಾ, ಅದಕ್ಕೇನು ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ?
ಹೌದು ಹೌದು ಸರ್, ಹೌದು ಸರ್. ಸರ್, ನಮ್ಮ ಇದು ಪೂರ್ತಿ ಬೇಡಿಕೆ ನಮ್ಮ ಪೋಷಕರದೇ ಸರ್. ಈಗ ಸೆವೆಂತ್ ಮುಗಿಸಿ ಹೋಗ್ತಾ ಇರೋ ಪೇರೆಂಟ್ಸ್ ಅದೊಂದೇ ಬೇಡಿಕೆ ಇರ್ತಾ ಇದ್ದು, ನಮ್ಮಲ್ಲಿ ಎಲ್ ಕೆ ಜಿಯಿಂದ ಏಳನೇ ಕ್ಲಾಸ್ವರೆಗೂ ನಮ್ಮ ಸತತವಾಗಿ ಒಳ್ಳೆ ವಿದ್ಯಾಭ್ಯಾಸ ಕೊಡ್ತಾ ಇದ್ರೆ ಹೈಸ್ಕೂಲ್ ನಮ್ಮ ಮಕ್ಕಳು ಬೇರೆ ಕಡೆ ಹೊಂದ್ಕೊಳ್ಳೋಕೆ ಕಷ್ಟ ಆಗ್ತಾ ಇದೆ ಅಂತ ಪೋಷಕರ ಒತ್ತಾಯದ ಮೇರೆಗೆ ಮತ್ತು ನಮ್ಮ ಶಿಕ್ಷಕಿಯರ ಒತ್ತಾಯದ ಮೇರೆಗೆ ಈ ವರ್ಷದಿಂದ ಹೈಸ್ಕೂಲ್ ಪ್ರಾರಂಭ, ಶ್ರೀಮಾತಾ ಹೈಸ್ಕೂಲ್ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ವರ್ಷ ಏಯ್ತು ಅಡ್ಮಿಷನ್ ನಡೀತಾ ಇದೆ ಸರ್. ಉತ್ತಮ ಪ್ರತಿಕ್ರಿಯೆ ಇದೆ. ಬೇರೆ ಬೇರೆ ಶಾಲೆಯಿಂದೆಲ್ಲ ಮಕ್ಕಳು ಎನ್ಕ್ವೈರಿ ಬರ್ತಾ ಇದ್ದಾರೆ.
ಮತ್ತು ರೂಮ್ಸ್ ಎಲ್ಲ ಸಾಕಾಗುತ್ತಾ ಸರ್?
ಹೌದು ಸರ್, ಸಫಿಷಿಯೆಂಟ್ ರೂಮ್ಸ್ ಇದೆ.
ಇದೆ.
ನಮ್ ನಮ್ದೆಲ್ಲ ರೂಮ್ಸ್ ಇದೆ. ಪ್ರತಿ ತರಗತಿನೂ ಇಪ್ಪತ್ತೈದು ಮಕ್ಕಳ ಸಂಖ್ಯೆಗೆ ಒಂದು ಸೆಕ್ಷನ್ ಮಾಡ್ಕೊಳ್ತೀವಿ. ನಲವತ್ತು ದಾಟ್ತಾ ಇದ್ದಾಗೆ ಡಿವೈಡ್ ಮಾಡ್ಕೊಂಡು ಸೆಕ್ಷನ್ ಮಾಡ್ಕೊಂಡು ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇರೋದ್ರಿಂದ ನಮ್ಮ ಶಾಲೆಗೆ ತುಂಬ ಒಳ್ಳೆಯ ಹೆಸರಿದೆ ಸರ್.
ಸರ್, ಮತ್ತೆ ನಿಮ್ಮ ಶಾಲೆಯಲ್ಲಿ ಬರೀ ಎಜುಕೇಷನ್ ಮಾತ್ರ ಪ್ರಿಫರೆನ್ಸ್ ಕೊಡ್ತಾ ಇದ್ದೀರಾ? ಬೇರೆ ಅದರ್ ಆಕ್ಟಿವಿಟೀಸು, ಈ ಕಲ್ಚರಲ್ ಆಕ್ಟಿವಿಟೀಸ್ ಆಗ್ಬೋದು, ಸ್ಪೋರ್ಟ್ಸ್ ಆಗ್ಬೋದು, ಬೇರೆ ಈಗ ಕರ್ನಾಟಕ ಸರ್ಕಾರದಿಂದ ಇದನ್ನು ಮಾಡಿದ್ರೆ ಏನು ಸಾಂಸ್ಕೃತಿಕ ಉತ್ಸವ ಅಂತ ಮಾಡ್ತಾರೆ, ಪ್ರತಿಭಾ ಕಾರಂಜಿ, ಅದನ್ನೆಲ್ಲ ಈಗ ಮಕ್ಕಳಿಗೆ ಕ- ಕಲಿಸ್ತಾ ಈಗ ಕೆಲವು ಕಡೆ ಸಂತೆ ಮಾಡ್ತಾರೆ, ಮಕ್ಕಳ ಸಂತೆ ಅಂತ.
ಪ್ರತಿಭಾ ಕಾರಂಜಿ, ಪ್ರತಿಭಾ ಕಾರಂಜಿ. ಮಕ್ಕಳ ಸಂಘ.
ಆ ಥರ ಏನಾದ್ರು ಕಾರ್ಯಕ್ರಮ ಇದೆಯಾ ಸರ್ ನಿಮ್ಮಲ್ಲಿ?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಮ್ಮ ಶಾಲೆಯಲ್ಲಿ ಶೈಕ್ಷಣಿಕವಾಗಿ ಅಲ್ಲದೇ ಕ್ರೀಡೆಯನ್ನಲ್ಲೂ ತುಂಬ ಹೆಸರು ಮಾಡಿದಂಥ ವಿದ್ಯಾರ್ಥಿಗಳಿದ್ದಾರೆ. ಹಾಗೇನೆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ರಾಜ್ಯ ಕರ್ನಾಟಕ ರಾಜ್ಯ ಸರ್ಕಾರ ನಡೆಸಿದ ಪ್ರತಿಭಾ ಕಾರಂಜಿಯಲ್ಲಿ ಕ್ಲಸ್ಟರ್ ಮಟ್ಟದಿಂದ, ಕ್ಲಸ್ಟರಿಂದ ತಾಲೂಕು, ತಾಲೂಕಿಂದ ಜಿಲ್ಲಾ, ಜಿಲ್ಲೆಯಿಂದ ರಾಜ್ಯ ಮಟ್ಟಕ್ಕೆ ಹೋಗಿ ಪ್ರತಿಭೆ ಪ್ರದರ್ಶಿಸಿ ಪ್ರಶಸ್ತಿ ಪಡೆದಿರುವಂಥ ವಿದ್ಯಾರ್ಥಿ ನಮ್ಮಲ್ಲಿದ್ದಾರೆ. ಕ್ರೀಡೆಯಲ್ಲೂ ಅಷ್ಟೇ, ಜಿಲ್ಲಾ ಮಟ್ಟದವರೆಗೂ ಆ್ಯಕ್ಚುಲಿ ನಾನೇ ಶಟ್ಲ್ ಪ್ಲೇಯರ್ ಆದ್ರಿಂದ ನಾನೇ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ರಾಜ್ಯ ಮಟ್ಟದವರೆಗೂ ನಮ್ಮ ಶಟ್ಲ್ ಟೀಮ್ನ ತಗೊಂಡು ಕರ್ಕೊಂಡು ಹೋಗಿದ್ದೀನಿ ಸರ್. ಇನ್ನು ಅಕಾಡೆಮಿಕ್ ಬಂದಾಗ ಈಗ ಎಲ್ಲ ಮಕ್ಕಳನ್ನು ಐ ಕ್ಯೂನೂ ಒಂದೇ ಥರ ಇರೋದಿಲ್ಲ. ಅದರಲ್ಲಿ ಎಲ್ಲರೂ ಬರೋ ಮಕ್ಕಳೆಲ್ಲ ಹಂಡ್ರೆಡ್ ಪರ್ಸೆಂಟ್ ಬುದ್ಧಿವಂತರು ಇರೋದಿಲ್ಲ. ಹಾಗೆ ಮನೆ ಬೇರೆ ಬೇರೆ ಕಾರಣದಿಂದ ಓದೋಕ್ಕೆ ಆಗದೇ ಇರುವಂಥ ವಿದ್ಯಾರ್ಥಿಗಳಿಗೋಸ್ಕರನೇ ನಾವು ಪ್ರತಿ ವರ್ಷ ಪ್ರತಿ ದಿನ ನಮ್ಮ ಶಾಲೆ ನಡೆಯೋ ಪ್ರತಿ ದಿವಸನೂ ಕೊನೆ ಎರಡು ಅವಧಿನ ಅಂದರೆ ಒಂದೂವರೆ ಗಂಟೆ ಭಾಷೆ ಮತ್ತು ಗಣಿತಕ್ಕೆ, ಇಂಗ್ಲೀಷು, ಕನ್ನಡ, ಮ್ಯಾಥಮೆಟಿಕ್ಸ್ಗೋಸ್ಕರ ವಿಶೇಷ ತರಗತಿಗಳು ಮಾಡ್ತಾ ಇದ್ದೀವಿ. ಆ ತರಗತಿಲಿ ನಾವು ಏನಾಗುತ್ತೆ, ವೀಕ್ ಇರುವಂಥ ಮಕ್ಕಳನ್ನ ಹಾಕೊಂಡು ಇರೆಸ್ಪೆಕ್ಟಿವ್ ಆಫ್ ಕ್ಲಾಸ್, ಒಂದನೇ ಕ್ಲಾಸಿಂದ ನಾಲ್ಕು, ಐದು, ಆರು, ಏಳು ಬೇರೆ ಬೇರೆ ಗ್ರೂಪ್ ಮಾಡ್ಕೊಳ್ತೀವಿ. ಝೀರೋ ಇಂದ ಅಂದರೆ ಸಣ್ಣ ಸಣ್ಣ ಅಡಿಷನ್ ಸಬ್ಟ್ರಾಕ್ಷನ್ ಇಂದನೂ ಶುರು ಮಾಡ್ಕೊಂಡು, ಭಾಷೆ ಆದರೆ ಅಕ್ಷ ವರ್ಣಮಾಲೆ ಕಲಿಸೋದ್ರಿಂದ ಹಿಡ್ಕೊಂಡು ಪ್ರತಿಯೊಬ್ಬರು ತರಬೇತಿ ಕೊಟ್ಟು ವರ್ಷ ಮುಗಿಯೋದ್ರೊಳಗಡೆ ಅವರು ಕೂಡ ಎಬೋ ಅವರೇಜ್ ಬರೋ ಮಟ್ಟಕ್ಕೆ ತಗೊಳ್ಳೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ನಿಟ್ಟಲ್ಲಿ ನಮ್ಮ ಶಿಕ್ಷಕಿಯರಂತೂ ತುಂಬಾ ಉತ್ತಮವಾದ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಏನು ಹದಿನಾರು ಜನ ಟೀಚರ್ಸ್ ಇದ್ದಾರಲ್ಲ, ಅದರಲ್ಲಿ ಹನ್ನೆರಡು ಜನ ಸೀನಿಯರ್ ಟೀಚರ್ಸ್ ಇದ್ದಾರೆ. ಮಿನಿಮಮ್ ಅವರು ಹದಿನಾಲ್ಕು ವರ್ಷ ಹದಿನಾರು ವರ್ಷ ನಮ್ಮಲ್ಲೇ ಕೆಲಸ ಮಾಡ್ತಾ ಇರುವಂಥವ್ರು. ಪ್ರತಿಯೊಂದು ಮಗುದು ಪರ್ಸನಲ್ ಆಗಿ ಕೇರ್ ತಗೊಂಡು ತಮ್ಮ ಸ್ವಂತ ಮಗು ತರ ಗಮನ ಕೊಟ್ಟು ಇಲ್ಲಿ ಕಲಿಸೋದಲ್ಲದೆ ಮನೆಗೆ ಬಂದವ್ರ ಪೋಷಕರಿಗೆ ಫೋನ್ ಮಾಡ್ತಾರೆ, ಮೇಡಮ್ ಇದು ಇವತ್ತು ಈ ರೀತಿ ಕಲಿಸ್ಕೊಟ್ಟಿವಿ, ಇದನ್ನ ಪ್ರಾಕ್ಟೀಸ್ ಮಾಡಿಸಿ ನಾಳೆ ಕಳಿಸ್ಕೊಡಿ ಅಂತೇಳಿ. ಇದು ಎಲ್ಲ ಸಾಧನೆಗೂ ಬೆನ್ನೆಲುಬೆ ನಮ್ಮ ಶಿಕ್ಷಕಿಯರು ಸರ್. ಅದು ಹೇಳೋದಕ್ಕೆ ತುಂಬಾ ಹೆಮ್ಮೆ ಇದೆ. ನಮ್ಮ ಶಾಲೆ ಬೆನ್ನೆಲುಬೆ ನಮ್ಮ ಉತ್ತಮ ಶಿಕ್ಷಕಿಯರ ತಂಡ, ಅದು ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ ಸರ್.
ಮತ್ತು ಇನ್ನೊಂದು ನಿಮ್ಮದು ಒಂದು ಯೂಟ್ಯೂಬ್ ಚಾನಲ್ ಇದೆ, ನಮಗೂ ಬರ್ತಾ ಇರ್ತದೆ ಮೆಸೇಜು. ನಮ್ಮ ನನ್ನ ಮಗನೂ ಇಲ್ಲಿ ಓದ್ತಿರೋದ್ರಿಂದ ನಮಗೆ ಪ್ರತಿಯೊಂದು ಬೆಳಿಗ್ಗೆ ಮಾರ್ನಿಂಗ್ ಟೆನ್ ತರ್ಟಿ ಕರೆಕ್ಟಾಗಿ ಒಂದು ಮೆಸೇಜ್ ಬರ್ತದೆ.
ಹೌದು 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 ಸರ್, ಹೌದು.
ಏನೋ ಒಂದು ಮಕ್ಕಳು ಯಾರು ಬರ್ತ್ಡೇ ಇರ್ತದೋ ಅವ್ರನ್ನ ಇಲ್ಲಿ ಆಚರಿಸ್ತಾ ಇದ್ದೀರಾ, ಅವ್ರಿಗೆಲ್ಲ ಒಂದು ಗಿಫ್ಟ್ ಕೊಡ್ತೀರಾ, ಆ, ಅದು ಅದೊಂದು ಭಾಳ ಚೆನ್ನಾಗಿದೆ ಸರ್ ಅದು.
ಹೌದು. ಹೌದು ಸರ್, ಹೌದು ಹೌದು ಸರ್, ಹೌದು ಸರ್. ಯಾಕೆ ಅಂತಂದ್ರೆ ಈಗ ಒಂದು ಸಣ್ಣ ನಮ್ಮ ಅಸ ಪ್ರತಿದಿನ ಅಸೆಂಬ್ಲಿ ನಡೆಯುತ್ತೆ. ಅಲ್ಲಿ ನಮ್ಮ ರಾಷ್ಟ್ರಗೀತೆ ಮತ್ತು ನಾಡಗೀತೆ ಹಾಡಿದ ತಕ್ಷಣ ಆ ದಿನದ ಹುಟ್ಟಿದ ದಿವಸ ಹಬ್ಬದ ಯಾರ ಮಗು ಆಚರಣೆ ಇರುತ್ತೋ ವೇದಿಕೆಗೆ ಕರೆದು ನಮ್ಮ ಶಾಲೆದೇ ಒಂದು ಸಣ್ಣ ನೆನಪಿನ ಕಾಣಿಕೆ ಕೊಟ್ಟು ಎಲ್ಲ ಮಕ್ಕಳ ಕೈಲೂ ಅವ್ರು ವಿಶ್ ಮಾಡಿಸಿದಾಗ ಮಗು ತುಂಬಾ ಖುಷಿ ಆಗುತ್ತೆ.
Friends, today our school friend Syed Umar, Akib and Pratik birthday. So all are give them wishes and say birthday song.
ಇದನ್ನ ನಾವು ರೆಕಾರ್ಡ್ ಮಾಡಿ ನಮ್ಮ ಬೇರೆ ಬೇರೆ ಕ್ಲಾಸ್ ಗ್ರೂಪ್ ಇದ್ದಾವೆ, ಅದರಲ್ಲಿ ಹಾಕ್ತೀವಿ. ಮತ್ತೆ ನಮ್ಮದು ಶ್ರೀಮಾತಾ ವಿದ್ಯಾನಿಕೇತನ ಯೂಟ್ಯೂಬ್ ಇದೆ, ಅದರಲ್ಲೂ ಕೂಡ ಹಾಕ್ತಾ ಇದ್ದೀವಿ. ಪೋಷಕರಿಂದ ಇದು ಉತ್ತಮ ಪ್ರತಿಕ್ರಿಯೆ ಬಂದಿದೆ, ಪ್ರಶಂಸೆ ಬಂದಿದೆ ಸರ್.
ಪ್ರಶ ಪ್ರಶಂಸೆ ಬರ್ತಾ ಇದೆ. ಹ್ಞೂ
ಯಾಕೆಂತಂದ್ರೆ ಕೆಲವು ಮಕ್ಕಳಲ್ಲಿ ರೂರಲಿಂದ ಬರೋರಿಗೆ ಆಚರಣೆ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಆ ಮಕ್ಕಳು ಇಲ್ಲಿ ಆಚರಿಸ್ಕೊಳ್ಳೋದ್ರಿಂದ ಜೊತೆಗೆ ಎಲ್ಲ ನಮ್ಮ ಶಾಲೆ ಎಲ್ಲ ಮಕ್ಕಳು ಮುಂದೆ ಆಚರಿಸೋದ್ರಿಂದ ತುಂಬಾ ಖುಷಿ ಪಡ್ತಾರೆ ಸರ್. ಮಕ್ಕಳಿಗೆ ಅದೇ ತಾನೇ ಬೇಕಾಗಿರೋದು.
ಅದೇ ನೀವು ಒಂದು ವಾರ್ಷಿಕೋತ್ಸವವನ್ನು ಮಾಡ್ತೀರಾ ನೀವು ಪ್ರತಿ ವರ್ಷ.
ಹೌದು ಸರ್, ಹೌದು ಹೌದು
ಹಾಂ, ಭಾಳ ಚೆನ್ನಾಗಿ ಜನ ಸಿಕ್ಕಾಪಟ್ಟೆ ಬರ್ತಾರೆ, ಹಾಂ, ನೋಡ್ತಿರ್ತೀವಿ ಅದನ್ನೆಲ್ಲ.
ಹೌದು ಸರ್, ಹೌದು. ಯಾಕೆಂದ್ರೆ ನಾವು ಸೆಲೆಕ್ಟ್ ಮಾಡೋ ಸಾಹಿತ್ಯ ಕೂಡ ಹಾಗೆ ಇರುತ್ತೆ, ತುಂಬಾ ಹಳೆ ಸಾಂಗು ಮತ್ತೆ ಮೆಲೋಡಿಯಸ್ಸು, ಮತ್ತೆ ನಾವು ಥೀಮ್ ಇಟ್ಕೊಂಡು ಅಂದ್ರೆ ಮಕ್ಕಳ ಕೈಯಿಂದ ನಾವು ಮಾಡಿಸಿದಾಗ ಅದು ಸಮಾಜಕ್ಕೆ ಒಂದು ಸಂದೇಶ ಹೋಗ್ಬೇಕು. ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಸಂದೇಶ ಸಮಾಜಕ್ಕೆ ತಲುಪಿಸಿದಾಗಲೇ ನಮ್ಮ ಶಿಕ್ಷಣದ ಅರ್ಥ ಪರಿಪೂರ್ಣವಾಗಿರುತ್ತೆ ಅಂತ ತಿಳ್ಕೊಂಡಿರುವಂಥ ಶಾಲೆ ನಮ್ಮದು. ಆ ನಿಟ್ಟಲ್ಲಿ ನಾವು ಸತತ ಪ್ರಯತ್ನ ಮಾಡ್ತಿದ್ದೀವಿ ಸರ್. ಅದಕ್ಕೆ ಪೋಷಕರ ಸಹಕಾರ ತುಂಬ ಚೆನ್ನಾಗಿದೆ ಸರ್. ಪೋಷಕರಂತೂ ನಮಗೆ ಸಪೋರ್ಟ್ ಬೆನ್ನೆಲುಬು ಅವರು ಸರ್. ಇವರು ನಟರಾಜ್ ಸರ್ ಅಂತ ನಮ್ಮ ಶಾಲಾ ಮುಖ್ಯ ಶಿಕ್ಷಕರು, ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ಟ್ರಸ್ಟಿ ಕೂಡ ಆಗಿದ್ದಾರೆ, ಒನ್ ಆಫ್ the trustee.
ಸರ್ ನಮಸ್ಕಾರ.
ಹಾಗಾಗಿ ಇಪ್ಪತ್ತು ಎರಡು ಸಾವಿರದಿಂದ ನಾವು ಯಾವ ಮ್ಯಾನೇಜ್ಮೆಂಟ್ ತಗೊಂಡು ಅವಾಗಿಂದನೂ ಇಲ್ಲೇ ಶಾಲೆಗೋಸ್ಕರ ಸತತವಾಗಿ ಅವಿರತ ಶ್ರಮ ವಹಿಸ್ತಾ ಇದ್ದಾರೆ ಸರ್, ಪ್ರಗತಿಗೋಸ್ಕರ.
ಸರ್, ಹೇಗಿದೆ ನಿಮ್ಮ ಶೈಕ್ಷಣಿಕ ಪ್ರಗತಿ?
ಸರ್, ನಮ್ಮ ಶೈಕ್ಷಣಿಕ ಪ್ರಗತಿಯನ್ನು ನಮ್ಮ ಪೇರೆಂಟ್ಸ್ ಕೂಡ ಕೇಳಿದಾಗ ನಮ್ಮ ಸ್ಕೂಲ್ ಬಗ್ಗೆ ಹೇಳ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ನಮ್ಮ ಶಾಲೆ ಕುಣಿಗಲ್ ತಾಲೂಕಿನಲ್ಲಿ ನಂಬರ್ ಒನ್ ಅಂತ ಹೇಳ್ಕೊಂಡ್ರೆ ನನಗೆ ಯಾವುದೇ ರೀತಿಯಾದಂಥ ಒಂದು ಇದೇ ನನಗೆ ಖಂಡಿತವಾಗೂ ನಾವು ಮಕ್ಕಳಿಗೋಸ್ಕರವಾಗಿಯೇ ಇವತ್ತು ನಾವು ಇಪ್ಪತ್ನಾಲ್ಕು ಗಂಟೆ ಕೂತ್ಕೊಂಡು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಅದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರನೇ. ಹೀಗಾಗಿ ನಾವು ಮಕ್ಕಳ ಅಭಿವೃದ್ಧಿಗೆ ನಾವು ಕಂಕಣಬದ್ಧವಾಗಿ ನಾವಿಲ್ಲಿ ಈ ಶಾಲೆ ನಡೆಸ್ತಾ ಇದ್ದೀವಿ ಅಂತ ತಿಳ್ಕೊಳಕ್ಕೆ ನನಗೆ ಹೆಮ್ಮೆ ಆಗುತ್ತೆ ಸರ್.
ಮತ್ತು ನೀವು ಎಂಟನೇ ತರಗತಿ ಪ್ರಾರಂಭ, ಹೈಸ್ಕೂಲ್ ಪ್ರಾರಂಭ ಮಾಡ್ತಾ ಇದ್ದೀರಾ.
ಹಾಂ
ಸೊ ಅದಕ್ಕೆ ನಿಮ್ಮದು ಹೆಮ್ಮೆ ಸ್ಕೂಲು, ಪ್ರಥಮ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಅಂತ ಕುಣಿಗಲ್ ತಾಲೂಕಿಗೆ.
ಹಾಂ ಹಾಂ
ಎಂಟನೇ ಕ್ಲಾಸ್ಗೆ ಏನು ಪ್ರಿಪೇರ್ ಮಾಡ್ಕೊಂತೀರಿ ಸರ್?
ಸರ್, ನಾವು ಎಂಟನೇ ಕ್ಲಾಸನ್ಗೆ ನಾವು ಪ್ರಿಪೇರ್ ಮಾಡೋಕ್ಕೆ ಉದ್ದೇಶ ಏನಪ್ಪ ಅಂದಾಗ ನಮ್ಮ ಪೋಷಕರೇ ಇಂಪಾರ್ಟೆಂಟ್ ಅಂತಕ್ಕಂಥದ್ದು.
ಪೋಷಕರು.
ಹ್ಞೂ
ಅವರಿಂದ ನಮಗೆ ತುಂಬ ಒತ್ತಡ ಬಂತು. ಏಕೆಂದರೆ ನಮ್ಮ ಮಕ್ಕಳುಗಳು ಬೇರೆ ಶಾಲೆಗೆ ಹೋದಾಗ ಅಲ್ಲಿ ಬೇರೆ ಬೇರೆ ಸಮಸ್ಯೆಗಳನ್ನ ಅನುಭವಿಸ್ತಾರೆ. ನಮ್ಮ ಶಾಲೆಯಿಂದ ಹೋದಂಥ ಮಕ್ಕಳುಗಳು ಬೇರೆ ಬೇರೆ ಶಾಲೆಗಳಲ್ಲಿ ಒಳ್ಳೆಯ ಟಾಪರ್ ಆಗ್ತಾ ಇದ್ದಾರೆ. ಆ ಒಂದು ಕೀರ್ತಿ ನಿಮ್ಮ ಶಾಲೆಗೆ ಬರಲಿ ಸರ್, ನೀವು ನಮ್ಮ ಶಾಲೆ ನಿಮ್ಮ ಶಾಲೆಯಲ್ಲಿ ನಮ್ಮ ಮಕ್ಕಳು ಹೋದರೆ ನಮಗೆ ತುಂಬ ಹೆಮ್ಮೆ ಇದೆ ಅಂತ ಹೇಳ್ಕೊಂಡ್ರು. ಅದಕ್ಕಾಗಿ ನಮ್ಮ ಈ ಮ್ಯಾನೇಜ್ಮೆಂಟು ನಿರ್ಧಾರ ಮಾಡಿ ಈ ಸಾರಿ ಎಂಟನೇ ಕ್ಲಾಸ್ ಮಾಡಿದೆ. ಹಾಗೆ ಮುಂದಿನ ವರ್ಷ ಒಂಬತ್ತು, ಹಾಗೆ ಹತ್ತನೇ ಕ್ಲಾಸ್ ಮಾಡಿ ನಾವು ನಿರ್ಧಾರ ಮಾಡಿದ್ದೇವೆ.
ಹ್ಞೂ
ಇಡೀ ಕುಣಿಗಲ್ ತಾಲೂಕಿಗೆ ನಾವು ಮೊದಲನೇ ಒಂದು ಟೆಂತ್ ಸ್ಟ್ಯಾಂಡರ್ಡ್ನ ಒಂದು ಪ್ರಥಮ ಸ್ಥಾನಕ್ಕೆ ತರಬೇಕು ಅಂತ ನಾವು ನಿರ್ಧಾರ ಮಾಡಿದ್ದೇವೆ.
ಎಂಬತ್ತೇಳರಿಂದ ನಿಮ್ಮ ಶಾಲೆ ಪ್ರಾರಂಭ ಆಗಿದೆ.
ಹೌದು.
ಇದುವರೆಗೂ ಎಷ್ಟು ಜನ ಸ್ಟೂಡೆಂಟ್ಸ್ಗೆ ನೀವು ವಿದ್ಯಾಭ್ಯಾಸ ಕೊಟ್ಟಿದ್ದೀರಾ?
ಹಾಂ
ನಿಮ್ಮಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಸ್ಟೂಡೆಂಟ್ಸು ಇದು ಯಾವ್ದಾರು ಉನ್ನತ ಮಟ್ಟದಲ್ಲಿದ್ದಾರಾ, ಹೇಗಿದ್ದಾರೆ?
ಹ್ಞೂ ಸರ್, ಖಂಡಿತವಾಗೂ ಸರ್. ಏಕೆಂತಂದರೆ ಸಾವಿರಾರು ಜನಕ್ಕೆ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಹೋಗಿದ್ದಾರೆ. ಯಾವೊಬ್ಬ ವಿದ್ಯಾರ್ಥಿಯೂ ಸಹ ನಾನು ನನ್ನ ವಿದ್ಯಾಭ್ಯಾಸದಲ್ಲಿ ನಾನು ಹಿಂದುಳಿದಿರ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಇವತ್ತಿಗೂ ಸಹ ಕಾಂಟ್ಯಾಕ್ಟ್ ಆಗಿದ್ದಾರೆ. ಕೆಲವರೆಲ್ಲ ವಿದೇಶದಲ್ಲಿದ್ದಾರೆ, ಕೆಲವರು ಇಂಜಿನಿಯರಿಂಗ್ ಮಾಡಿದ್ದಾರೆ, ಕೆಲವರು ಡಾಕ್ಟರ್ಸ್ ಮಾಡಿದ್ದಾರೆ, ಕೆಲವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಹೀಗೆ ವಿವಿಧ ಹುದ್ದೆಗಳಲ್ಲಿ ಅವರಿದ್ದಾರೆ. ಇವತ್ತಿಗೂ ಸಹ ನಮ್ಮ ದಾರಿನ ಸಿಕ್ಕಿದಾಗ ನಮಗೆ ಅವರು ವಿಶ್ ಮಾಡ್ತಾರೆ. ನಮಗೆ ಅದೇ ತುಂಬಾ ಸಂತೋಷ ಆಗ್ತಕ್ಕಂಥದ್ದು.
ಹೌದು ಸರ್.
ಇದು ನಮಗೊಂದು ಹೆಮ್ಮೆ ಅಂತ ಹೇಳ್ಕೊಳಕ್ಕೆ ನಾನು ಹೇಳ್ತಾ, ಹೌದು, ನಮ್ಮ ಶಾಲೆಗೆ ಕೀರ್ತಿ ತಂದರೆ ಅಂತ ಹೇಳ್ಕೊಳಕ್ಕೆ ತುಂಬಾ ಖುಷಿ ಆಗ್ತದೆ ಸರ್.
ಒಂದು ಶಾಲೆ ಶಾಲೆಗೂ ಒಂದು ಕೀರ್ತಿ. ನಿಮ್ಮ ಸ್ಟೂಡೆಂಟ್ಸ್ಗೆ ಆಗಲಿ ಮತ್ತು ನಿಮ್ಮ ಏನು ಟೀಚರ್ಸ್ಗೆ ಆಗಲಿ ಹೊರಗಡೆಯಿಂದ ಯಾರಾದರೂ ಫ್ಯಾಕಲ್ಟೀಸ್ ಕರೆಸಿ ಏನೋ ಟ್ರೈನ್ ಅಪ್ ಗಿನಪ್ ಮಾಡೋದು ಏನಾದರೂ ಇದೆಯಾ ಸರ್?
ಪ್ರತಿ ವರ್ಷ ಮಾಡ್ತಾ ಇದ್ದೀವಿ ಸರ್. ಇಲ್ಲಿ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಸರ್ಕಾರಿ ಶಾಲೆಗಳ ವಿದ್ಯೆ ಶಿಕ್ಷಕರಿಗೆ ಡಿಪಾರ್ಟ್ಮೆಂಟಿಂದ ಪ್ರತಿ ವರ್ಷ ತರಬೇತಿ ಕೊಡ್ತಾರೆ. ಯಾವುದೇ ಅನುದಾನ ರಹಿತ ನಮ್ಮ ಯಾವುದೇ ಶಿಕ್ಷಕರಿಗೂ ಅದ್ರ ಬಗ್ಗೆ ಇರೋದಿಲ್ಲ. ಅದನ್ನು ನಾವು ತುಂಬಿಸ್ಕೊಳ್ಳೋದಕ್ಕೋಸ್ಕರ ನಾವು ಖಾಸಗಿ ಶಾಲೆ ಎರಡು ಮೂರು ಶಾಲೆ ಸೇರಿ ವಿಶೇಷವಾಗಿ ವ್ಯಕ್ತಿತ್ವ ವಿಕಾಸನ ಶಿಬಿರ ಅಂತ ಮಾಡ್ತೀವಿ. ಪ್ರಾರಂಭ ಜೂನಲ್ಲಿ ಎಲ್ಲ ಮೂರ್ನಾಲ್ಕು ಶಾಲೆ ಸೇರಿ ಒಂದು ಕಡೆ ಅರೇಂಜ್ ಮಾಡ್ಕೊಂಡು ಅವ್ರಿಗೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಬೂಸ್ಟಿಂಗ್ ಥರ ಆ ವರ್ಷ ಅವ್ರ ಅಕಾಡೆಮಿಕಲಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಏನು ಸಾಧ್ಯನೋ ಎಲ್ಲ ಹೇಳ್ತೀವಿ. ಅದೇ ಥರ ಇನ್ನೊಂದು ದಿನ ಮಕ್ಕಳಿಗೂ ಹೈಯರ್ ಕ್ಲಾಸ್ ಮಕ್ಕಳುಗಳಿಗೂ ಅವ್ರ ಕೈಲಿ ಒಂದು ವಿವರವಾಗಿ ಅವ್ರ ಕೈಲಿ ಚರ್ಚೆ ಮಾಡಿಸಿ ಅವ್ರ ಮನಸ್ಸಲ್ಲಿರುವಂಥ ದುಗುಡ ಮತ್ತು ಅವ್ರ ಮನಸ್ಸಿಗೆ ಶಕ್ತಿ ತುಂಬುವಂಥ ಕಾರ್ಯಕ್ರಮ ಮಾಡ್ತಿದ್ವಿ ಸರ್.
ಸರ್, ನಮ್ಮ ಶಾಲೆಯಲ್ಲಿ ಇವತ್ತು ಇಷ್ಟೊಂದು ಪ್ರಸಿದ್ಧಿ ಆಗೋಕ್ಕೆ ಕಾರಣ ನಮ್ಮ ಟೀಚರ್ಸನ್ನೇ. ನಮ್ಮಲ್ಲಿ ಸುಮಾರು ಹದಿನೈದು ವರ್ಷದವರೆಗೂ ಸರ್ವಿಸ್ ಮಾಡ್ತಕ್ಕಂಥ ಟೀಚರ್ಸ್ ಇದ್ದಾರೆ. ಅಷ್ಟೇ ಅಲ್ಲ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥ ಟೀಚರ್ಸ್ ನಮ್ಮಲ್ಲಿದ್ದಾರೆ ಇವತ್ತು. ಇದರಿಂದಾಗಿ ನಮ್ಮ ಶಾಲೆಯ ಒಂದು ಹೆಸರುವಾಸಿಗೆ ನಮ್ಮ ಶಿಕ್ಷಕರೇ ಕಾರಣ ಅಂತ ಹೇಳ್ಕೊಳಕ್ಕೆ ನನಗೆ ತುಂಬ ಖುಷಿ ಆಗ್ತದೆ.
ಇದು ಶೈಕ್ಷಣಿಕವಾಗಿ ಅಂದೇ ಅಲ್ಲ, ಶಿಕ್ಷಣ ಕ್ಷೇತ್ರದಲ್ಲಿ ಕ್ರೀಡೆ ಅಂತ ನಡೆಯುತ್ತೆ ಪ್ರತಿ ಶಿಕ್ಷಣ ದಿವಸ. ಆದರೆ ಸತತವಾಗಿ ಹ್ಯಾಟ್ರಿಕ್ ಮೂರು ವರ್ಷದಿಂದನೂ ಥ್ರೋಬಾಲ್ ಚಾಂಪಿಯನ್ಸ್ ನಮ್ಮ ಶಾಲೆ ಶಿಕ್ಷಕಿಯರೇ ಸರ್. ಇದನ್ನ ಹೇಳೋದಕ್ಕೆ ಹೆಮ್ಮೆ ಆಗುತ್ತೆ.
ಟೀಚರ್ಸ್
ಸತತವಾಗಿ ಮೂರು ವರ್ಷದಿಂದನೂ ನಮ್ಮ ಶಿಕ್ಷಕರೇ ಚಾಂಪಿಯನ್ಸ್.
ಸರ್, ಮತ್ತು ಇನ್ನೇನಾದರೂ ನಿಮ್ಮ ಶಾಲೆ ಬಗ್ಗೆ ವಿಶೇಷವಾಗಿ ಹೇಳೋದಿದೆಯಾ? ಮತ್ತು ಎಂಟನೇ ತರಗತಿ ಪ್ರಾರಂಭ ಮಾಡ್ತಿದ್ದೀರಾ, ಹೈಸ್ಕೂಲ್ ಮಾಡ್ತಿದ್ದೀರಾ, ಆಲ್ the best sir. ಇದ್ರ ಬಗ್ಗೆ ತುಂಬ ಒಂದು ಪ್ರಶಂಸೆ ಬರ್ತಾ ಇದೆ ಆಲ್ಮೋಸ್ಟ್,
Thank you thank you sir. ಹೌದು ಸರ್. ಹ್ಞೂ
ಓಕೆ, thank you.
ಚೆನ್ನಾಗಾಗಲಿ ಸರ್. ಮತ್ತು ಇನ್ನೇನಾದರೂ ಹೇಳೋದಿದೆಯಾ ಸರ್ ನೀವು?
ಸರ್, ನಾವು ಸತತವಾಗಿ ನಾವು ಭಾಳ ವರ್ಷದಿಂದ ನಮ್ಮ ಶಿಕ್ಷಕರಿಗೆ ತರಬೇತಿ ಆಗ್ಬೋದು ಎಲ್ಲ ಕೊಟ್ಟು ತಯಾರು ಮಾಡಿರೋದು. ಮತ್ತು ಹೈಸ್ಕೂಲ್ ಪ್ರಾರಂಭ ಮಾಡೋದಕ್ಕೆ ನಾವು ಪೂರ್ಣ ಸನ್ನದ್ಧರಾಗಿದ್ದೀವಿ. ಸೀನಿಯರ್ ಟೀಚರ್ಸ್ನ ನಾವು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀವಿ. ಅದು ಆಲ್ರೆಡಿ ಅವರು ಅಪಾಯಿಂಟ್ ಮಾಡಿಕೊಂಡು ನಾವು ನೆಕ್ಸ್ಟ್ ತರಗತಿ ಶುರುವಾದಾಗ ಜೂನಿಂದ ಬಂದು ಸೇರ್ತಾ ಇದ್ದಾರೆ. ಜೊತೆಗೆ ಇದು ಎಲ್ಲದಕ್ಕಿಂತನೂ ಮುಖ್ಯವಾಗಿರೋ ಸಂಸ್ಕಾರವಾದ ಶಿಕ್ಷಣ ಕೊಡಬೇಕು ಅನ್ನೋ ನಮ್ಮ ಮ್ಯಾನೇಜ್ಮೆಂಟ್ ಏನು ಧ್ಯೇಯ ಇದೆ, ಅದಕ್ಕೆ ನಾವು ಬದ್ಧರಾಗಿ ನಡ್ಕೊಳ್ತಾ ಇದ್ದೀವಿ. ಅದು ಬಿಟ್ಟು ನೆಕ್ಸ್ಟ್ ಇನ್ನೊಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ. ಆರ್ಥಿಕವಾಗಿ ನಾವು ಎಲ್ಲರೂ ಎಲ್ಲ ವರ್ಗದ ಪೋಷಕರು ಭರಿಸುವಂಥ ಶಾಲೆ ಆಗಿದೆ. ಟೌನಲ್ಲಿ ಅತಿ ಕಡಿಮೆ ಶುಲ್ಕ ಪಡೆದು ಉತ್ತಮವಾದ ಶಿಕ್ಷಣ ಕೊಡ್ತಾ ಇರೋ ನಮ್ಮ ಏಕೈಕ ಸಂಸ್ಥೆ ನಮ್ಮ ಶ್ರೀಮಾತಾ ವಿದ್ಯಾನಿಕೇತನ. ದಯವಿಟ್ಟು ಪೋಷಕರುಗಳು ಈ ಇದರ ಬಗ್ಗೆ ಗಮನ ಹರಿಸಿ ಇದನ್ನು ಸದುಪಯೋಗ ಪಡ್ಕೊಂಡು ತಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ನಮ್ಮ ಶಾಲೆಗೆ ಸೇರಿಸಿ ಅಂತ ನಾನು ಈ ಮೊದಲು ಕೇಳ್ಕೊಳ್ತೀನಿ ಸರ್.
ಒಂದು ಶಾಲೆ ನಡಿಬೇಕಾದ್ರೆ ಬೇಕಾದಂತ ಎಲ್ಲ ಮೂಲಭೂತ ಸೌಲಭ್ಯಗಳನ್ನ ನಾವು ಹೊಂದಿದ್ದೇವೆ ಸರ್. ಈಗ ಸರ್ಕಾರದ ನಿಯಮದ ಪ್ರಕಾರವಾಗಿ ನಾವು ಇವತ್ತು ಫೈರ್ ಎಕ್ಸ್ಟಿಂಗ್ವಿಷನ್ ಹಾಕ್ಸಿರ್ತಕ್ಕಂಥದ್ದು ಇರ್ಬೋದು, ಮೂಲಭೂತ ಸೌಲಭ್ಯ ಇರ್ಬೋದು, ಸಿ ಸಿ ಟಿವಿ ಇರ್ಬೋದು, ಲೈಬ್ರರಿ ಇರ್ಬೋದು, ಲ್ಯಾಬ್ ಇರ್ಬೋದು, ಹೀಗೆ ಪ್ರತಿಯೊಂದನ್ನು ನಾವು ಇವತ್ತು ನಮ್ಮ ಶಾಲೆಯಲ್ಲಿ ಹೊಂದಿದ್ದೇವೆ.
ಹೊಂದಿ ಹೊಂದಿರತಕ್ಕಂಥ ಶಾಲೆ ಒಂದಾಗಿದೆ.
ನಮಸ್ಕಾರ, ನನ್ನ ಹೆಸರು ರಶ್ಮಿ. ನನ್ನ ಮಗಳು ಪ್ರತೀಕ್ಷಾ ಎಂ ಶ್ರೀಮಾತಾ ವಿದ್ಯಾನಿಕೇತನ ಶಾಲೆಯಲ್ಲಿ ಓದ್ತಿದ್ದಾಳೆ. ಶ್ರೀಮಾತಾ ವಿದ್ಯಾನಿಕೇತನ ಶಾಲೆಯು ಹೊಸದಾಗಿ ಎಂಟನೇ ತರಗತಿಯನ್ನು ಪ್ರಾರಂಭ ಮಾಡಿದ್ದಾರೆ. ಪ್ರಿ ಕೆ ಜಿಯಿಂದ ಎಂಟನೇ ತರಗತಿವರೆಗೂ ದಾಖಲಾತಿಗಳು ಪ್ರಾರಂಭವಾಗಿದೆ. ಆ, ಈ ಶಾಲೆಯಲ್ಲಿ ಎಜುಕೇಷನ್ನು, ಕಲ್ಚರಲ್ ಆ್ಯಕ್ಟಿವಿಟೀಸು, ಮಿಸ್ಗಳು ಜೊತೇಲಿ ನಡ್ಕೊಳ್ಳೋ ರೀತಿ ಎಲ್ಲ ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಈ ಶಾಲೆಗೆ ನಿಮ್ಮ ಅಕ್ಕಪಕ್ಕದ ಮನೆಗಳ ಮಕ್ಕಳಿಗೆಲ್ಲ ಹೇಳಿ ಈ ಶಾಲೆಗೆ ಸೇರಿಸಿ, ಹೆಚ್ಚು ಹೆಚ್ಚು ಮಕ್ಕಳುಗಳನ್ನ ಇಲ್ಲಿಗೆ ಸೇರಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಮಕ್ಕಳಾದ ಕೀರ್ತನ್ ಎನ್ ಜಿ ಆರನೇ ತರಗತಿ, ಪೂರ್ವಿಕ ಎನ್ ಜಿ ನಾಲ್ಕನೇ ತರಗತಿಯಲ್ಲಿ ಶ್ರೀಮಾತಾ ವಿದ್ಯಾನಿಕೇತನ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಈ ಶಾಲೆಯಲ್ಲಿ ಉತ್ತಮ ವಿದ್ಯಾಭ್ಯಾಸದ ಜೊತೆಗೆ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ, ಶಿಸ್ತು ಹಾಗೂ ಪಠ್ಯೇತರ ಚಟುವಟಿಕೆಗಳನ್ನು ನಿರಂತರವಾಗಿ ಮಕ್ಕಳಿಗೆ ನೀಡುತ್ತಾ ಬಂದಿದೆ. ಆದ್ದರಿಂದ ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಶ್ರೀಮಾತಾ ವಿದ್ಯಾನಿಕೇತನ ಶಾಲೆಗೆ ನಿಮ್ಮ ಮಕ್ಕಳನ್ನು ಸೇರಿಸಿ. ವಂದನೆಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಆಶಾ ಅಂತ. ನನ್ನ ಇಬ್ಬರ ಮಕ್ಕಳು ಜೀವಿತ ಮತ್ತು ಕೀರ್ತನ ಅಂತ ಶ್ರೀಮಾತಾ ವಿದ್ಯಾನಿಕೇತನದಲ್ಲಿ ಓದ್ತಿದ್ದಾರೆ. ಇಲ್ಲಿ ಎಜುಕೇಷನ್ ತುಂಬ ಚೆನ್ನಾಗಿದೆ. ಮ್ಯಾಮ್ಗಳು ತುಂಬ ಚೆನ್ನಾಗಿ ಮಕ್ಕಳಿಗೆ ಹೇಳ್ಕೊಡ್ತಾ ಇದ್ದಾರೆ. ಇಲ್ಲಿ ವ್ಯಾನ್ ಸ್ಪೆಷಾಲಿಟಿನೂ ತುಂಬ ಚೆನ್ನಾಗಿದೆ. ಈ ವರ್ಷದಿಂದ ಎಂಟನೇ ತರಗತಿನೂ ಸು ಪ್ರಾರಂಭ ಮಾಡ್ತಾ ಇದ್ದಾರೆ. ನಿಮ್ಮ ಅಕ್ಕಪಕ್ಕದ ಮನೆಯವರು ಯಾರಾದರೂ ಎಂಟನೇ ತರಗತಿ ಸೇರಿಸ್ಬೇಕು ಅಂತ ಇದ್ದರೆ ಶ್ರೀಮಾತಾ ವಿದ್ಯಾನಿಕೇತನ ಸ್ಕೂಲ್ಗೆ ಸೇರಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು ಭಾವಸಿಂಚನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.